ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರೆಹಮಾನ್ ಹಾಸನ್. I T C limited ಸಂಸ್ಥೆ ಗ್ಲೋಬಲ್ ಡೆವಲಪ್ಮೆಂಟ್ ಜೊತೆ ಸೇರಿ ಆಶೀರ್ವಾದ್ ಸ್ಮಾರ್ಟ್ ಇಂಡಿಯಾ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಆರಂಭಿಸಿದೆ. ಈ ಕಾರ್ಯಕ್ರಮದಡಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅದು ಆಯೋಜಿಸ್ತಾ ಇದೆ. ಈ ಬಗ್ಗೆ ಒಂದು ಕ್ವಿಕ್ ರಿಪೋರ್ಟ್ ಬನ್ನಿ ನೋಡೋಣ.
ಈ ಕಾರ್ಯಕ್ರಮದಡಿ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಮನುಷ್ಯನ ದೇಹದ ಬೆಳವಣಿಗೆಯಲ್ಲಿ ಅಯೋಡಿನ್ ಕೊರತೆಯಿಂದಾಗಿ ಇರ್ರಿವರ್ಸಿಬಲ್ ಎಫೆಕ್ಟ್, ಬ್ರೈನ್ ಡ್ಯಾಮೇಜ್ನಂತಹ ಸಮಸ್ಯೆ ದೇಹದಲ್ಲಿ ಕಾಣಿಸಿಕೊಳ್ಳುತ್ತೆ. ದುರಾದೃಷ್ಟ ಅಂದ್ರೆ ಕರ್ನಾಟಕದಲ್ಲಿ ಅಯೋಡಿನ್ ಕೊರತೆಯ ಪ್ರಮಾಣ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಇದಕ್ಕೆ ಪರಿಹಾರ ಅಯೋಡಿನ್ ಉಪ್ಪು ಎನ್ನುವ ಸಂಗತಿ ಇಂಡಿಯಾದಲ್ಲಿ ಶೇಕಡ ಐವತ್ತರಷ್ಟು ಜನರಿಗೆ ಗೊತ್ತೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಆಶಿರ್ವಾದ್ ಸ್ಮಾರ್ಟ್ ಇಂಡಿಯಾ ಕಾರ್ಯಕ್ರಮ ಅಯೋಡಿನ್ ಕೊರತೆಯಿಂದ ಉಂಟಾಗುವ ಸಮಸ್ಯೆ ತಡೆಗಟ್ಟಲು ಬುದ್ಧಿ ಗರ್ಲ್ ಮತ್ತು ಬುದ್ಧಿ ಬಾಯ್ ಎಂಬ ವಿನೂತನ ಜನೋಪಕಾರಿ ತಿಳುವಳಿಕೆ ಕಾರ್ಯಕ್ರಮವನ್ನ ಆರಂಭಿಸಿದೆ. ಮೊದಲು ಫ್ರಂಟ್ಲೈನ್ ವರ್ಕರ್ಸ್ಗೆ ಅಯೋಡಿನ್ನ ಪ್ರಾಮುಖ್ಯತೆ, ಉಪಯೋಗ ಮತ್ತು ಅದರ ಕೊರತೆಯಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳು ಹಾಗೂ ಆರೋಗ್ಯಕರ ಆಹಾರ ಸೇವನೆ ಬಗ್ಗೆ ತರಬೇತಿ ನೀಡಲಾಗುತ್ತೆ.
ಅಯೋಡಿನ್ ಯುಕ್ತ ಅಂತ ಈ ರೀತಿ ಒಂದು ಅವೇರ್ನೆಸ್ ಕೊಟ್ಟಿರೋದ್ರಿಂದ ಜನಕ್ಕೆ ತಿಳುವಳಿಕೆ ಬರ್ತಿದೆ. ಸೊ ಮೋಸ್ಟ್ಲಿ ನಾವು ಈ ರೀತಿ ತಿಂದೇ ಇರೋದ್ರಿಂದ ನಮಗೇನೋ ತೊಂದರೆ ಆಗ್ತಿದೆ ಅಂತ. ಸೊ ಈ ರೀತಿ ಅವೇರ್ನೆಸ್ ಕೊಡ್ತಾ ಕೊಡ್ತಾ ಜನಕ್ಕೆ ತುಂಬ ಹತ್ರ ಆಗ್ತಿದೆ. ಈ ಒಂದು ಯುಕ್ತ ಅಯೋಡಿನ್ ಕೊರತೆಯನ್ನು ಕಡಿಮೆ ಮಾಡ್ಬೋದು.